ಅಸೋಸಿಯೇಷನ್ ಅವರು ಕಾಲ್ ಮಾಡಿದ್ದಾರೆ
ಆಗಲ್ಲ. ಯಾವ ಅಸೋಸಿಯೇಷನ್?
Teachers, private school teachers
ಏ ಮಾತಾಡ್ಬೇಡ್ರಿ.
ಹಾಂ
association, private school teachers association ಅವರು ಅವರನ್ನು ಕಾಲ್ ಮಾಡಿ ಮೂವತ್ತೈದರಿಂದ
ಹಾಂ ನೋಡೋಣ, ಅವ್ರು ಕೊಡಲಿ. ಸಿ, ಅದು ಮುಂಚೆ ಏನಿತ್ತು ಅದೇ rules. Thirty five marks S S L ಸಿಯಲ್ಲಿ ಎರಡು ಸಬ್ಜೆಕ್ಟು ಮೂರು ಸಬ್ಜೆಕ್ಟಲ್ಲೂ ಅವರು ಏನಾದರೂ ಪಾಸಿಂಗ್ ಬರೋಂಗಿದ್ರೆ ಮುಂಚೆ ಏನಿತ್ತು ಅದೇ ರೂಲ್ಸ್, ಮತ್ತೆ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ. ಲಾಸ್ಟ್ ಟೈಮ್ ಕೊಟ್ಟಿರ್ತಕ್ಕಂಥ ಗ್ರೇಸ್ ಮಾತ್ರ ತೆಗೆದಿದೆ, ಮೂವತ್ತ್ಮೂರಕ್ಕೆಲ್ಲ ಬರೋದಿಲ್ಲ ಅದು. ಏನು ಟೂ ತೌಸಂಡ್ ಟ್ವೆಂಟಿ ತ್ರೀಕ್ಕಿಂತ ಮುಂಚೆ ಏನಿತ್ತು ಅದೇ ಇರ್ತದೆ.
ಸರ್, ಅಲ್ಪಸಂಖ್ಯಾತರ ಮುಖಂಡರು ಈಗ ಒಂದು ಆಗ್ರಹ ಮಾಡ್ತಾರೆ ಸರ್, Hijab ವಿಚಾರದಲ್ಲಿ ಪರೀಕ್ಷೆ ಬರೀಲಿಕ್ಕೆ ಒಂದು ಸ್ಪಷ್ಟನೆ ಕೊಡಲಿ ಶಿಕ್ಷಣ ಇಲಾಖೆ ಅಂತೇಳಿ.
ನಾವು ಕೊಡೋಕ್ಕಾಗಲ್ಲ, ಕೋರ್ಟಲ್ಲಿದೆ. ನೆಕ್ಸ್ಟ್ ಕೇಳು, ಕೋರ್ಟಲ್ಲಿದ್ದರೆ ನಾವು ಕೊಡೋಕ್ಕಾಗಲ್ಲ.
ಚಿಕ್ಕಿ ನಿಲ್ಸಿದ್ರ ಸರ್ ಪರ್ಯಾಯವಾಗಿ.
ಆ ಚಿಕ್ಕಿ ನಿಲ್ಸಾಯಿತು. ಬಾಳೆಹಣ್ಣು ಬಾಳೆಹಣ್ಣು ಮತ್ತು ಮೊಟ್ಟೆ. ಸೊ ಇದೆಲ್ಲ ಕಡೆ ಸರಿಯಾಗಿ ಕ್ಲೀನ್ ಆಯ್ತು ಈಗ. ಅದು ಎಲ್ಲರೂ ಕೂಡ ಎಸ್ ಡಿ ಎಮ್ ಸಿಯವರು ಕಂಪ್ಲೇಂಟ್ ಮಾಡಿದರು, ಬೇರೆಯವರು ಪೋಷಕರು, ಮತ್ತು ಮಕ್ಕಳಿಗೆ ಅದು ಹೆಲ್ತಿ ಇರಲಿಲ್ಲ, ಒಳ್ಳೆ ಆರೋಗ್ಯಕ್ಕೂ ಕೂಡ ಇದಾಗೋದು. ಸೊ ನಾವೇ ಅದನ್ನ ಡಿಸೈಡ್ ಮಾಡಿದ್ವಿ. ಆಮೇಲೆ ಸ್ವಲ್ಪ ಅಲ್ಲೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಲೋಕಲಲ್ಲಿ ಮಾಡಿಬಿಡೋರು. ಸೊ ತರ್ಟಿ ಫೈವ್ ಗ್ರಾಮ್ಸ್ ಅಂತ ಕೊಡಬೇಕು, ಕೊಡ್ತಾ ಇರಲಿಲ್ಲ. ಇದೆಲ್ಲದು ತೊಂದರೆ ಆಗಿರೋದ್ರಿಂದ ನಿಲ್ಸಾಯ್ತು. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿ, ಮುಖ್ಯ ಮುಖ್ಯಮಂತ್ರಿಗಳು ಹೇಳಿದರು, ಇಲ್ಲ ನಿಲ್ಲಿಸ್ಬಿಡಿ ಒಳ್ಳೇದಲ್ಲ.
ಅದ್ರ ಬದಲಿಗೆ ಏನಾದರೂ ಬೇರೆ ಕೊಡೋವಂಥದ್ದು.
ಏನಿಲ್ಲ, ಬಾಳೆಹಣ್ಣು ಬಾಳೆಹಣ್ಣು is very good, but ಇದು ಸುಮ್ಮನೆ ಮಿಕ್ಸ್ ಮಾಡಿ ಹಾಳು ಮಾಡಿಬಿಟ್ರೆ ಮತ್ತು ಮಕ್ಕಳಿಗೆ ಅದು ಹೆಲ್ತಿಗೆ ಎಫೆಕ್ಟ್ ಆಗ್ತದೆ. ನಾವು ಕೊಡೋದು ಅವ್ರಿಗೆ ಪೌಷ್ಟಿಕತೆಗಿದ್ದಾಗ ಅದಕ್ಕೆ ಅನುಗುಣವಾಗಿ ಕೊಡ್ತಕ್ಕಂಥ ಕೆಲಸವನ್ನು.
ಸರ್, Zameer Ahmad ಬರ್ತಾರಂತ.
ಹಾಂ, ಇಪ್ಪತ್ತೈದನೇ ತಾರೀಕು.